ಆತ್ಮೀಯರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಒಂದು ಸ್ಮಾಲ್ ಚೇಂಜ್ ಎನ್ನುವಂತಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಸೊ ಇಂದು ನಾನು ಭಾರತದ ಸ್ವಾತಂತ್ರ್ಯ ಹೋರಾಟದ ಅತ್ಯಂತ ಧೈರ್ಯಶಾಲಿ, ಕ್ರಾಂತಿಕಾರಿ ಮತ್ತು ರಾಷ್ಟ್ರಭಕ್ತ ನಾಯಕನಾಗಿರ್ತಕ್ಕಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯನ್ನು ಕುರಿತು ಹಾಗೂ ಅವರ ಜೀವನದ ಕುರಿತು ಒಂದೆರಡು ಅನಿಸಿಕೆಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ನೇತಾಜಿಯವರು ಕೇವಲ ಒಬ್ಬ ನಾಯಕನಷ್ಟೇ ಅಲ್ಲ, ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಸಮರ್ಪಿಸಿದ ಮಹಾನ್ ಯೋಧ. ಸುಭಾಷ್ ಚಂದ್ರ ಬೋಸ್ ಅವರು ಸಾವಿರದ ಎಂಟುನೂರ ತೊಂಬತ್ತೇಳರ ಜನವರಿ ಇಪ್ಪತ್ತ್ಮೂರರಂದು ಒಡಿಸ್ಸಾದ ಕಟಕ್ನಲ್ಲಿ ಜನಿಸ್ತಾರೆ. ಬಾಲ್ಯದಿಂದಲೇ ಅವರು ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಯಾಗಿರ್ತಾರೆ. ಇಂಗ್ಲೆಂಡಿನಲ್ಲಿ ನಡೆದ I C S ಪರೀಕ್ಷೆಯಲ್ಲಿ ಉನ್ನತ ಸ್ಥಾನವನ್ನು ಪಡೆದರೂ ಕೂಡ ವಿದೇಶಿ ಸರ್ಕಾರದ ಸೇವೆಗಿಂತ ದೇಶ ಸೇವೆಯೇ ಶ್ರೇಷ್ಠ ಎಂದು ಆ ಹುದ್ದೆಯನ್ನು ತ್ಯಾ ತ್ಯಜಿಸ್ತಾರೆ. ಈ ನಿರ್ಧಾರವೇ ಅವರ ದೇಶಭಕ್ತಿಯ ಉನ್ನತ ಉದಾಹರಣೆ ಅಂತ ಹೇಳ್ಬೋದು. ನೇತಾಜಿಯವರ ಜೀವನದ ಮೂಲಮಂತ್ರವೇ ಧೈರ್ಯ, ತ್ಯಾಗ ಮತ್ತು ಶಿಸ್ತು. ಅವರು ಮಾತಿನಿಂದ ಮಾತ್ರವಲ್ಲ, ಕಾರ್ಯದಿಂದಲೂ ಸ್ವಾತಂತ್ರ್ಯವನ್ನು ಬೇಡಿದಂಥವರು. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಅಂತ ಹೇಳಿದ್ದಾರೆ. ಈ ಒಂದು ಘೋಷಣೆ ಇಂದಿಗೂ ನಮ್ಮ ದೇಹದಲ್ಲಿ ರಕ್ತದಂತೆ ಓಡುತ್ತದೆ ಅಂತ ಹೇಳ್ಬೋದು. ಇದು ಕೇವಲ ಒಂದು ವಾಕ್ಯವಲ್ಲ, ಅದು ಭಾರತೀಯ ಯುವಕರನ್ನು ಬಡಿದು ಎಬ್ಬಿಸಿದ ಒಂದು ಕ್ರಾಂತಿಯ ನಾದ ಅಂತ ಹೇಳ್ಬೋದು. ನೇತಾಜಿಯವರು ಬ್ರಿಟಿಷ್ ಆಡಳಿತದ ವಿರುದ್ಧ ಹೋರಾಟಕ್ಕೆ ಅವರು ವಿಭಿನ್ನ ಮಾರ್ಗವನ್ನು ಆರಿಸಿಕೊಳ್ತಾರೆ. ದೇಶದ ಹೊರಗೆ ಹೋಗಿ ಭಾರತೀಯರನ್ನು ಸಂಘಟಿಸಿ ಆಜಾದ್ ಹಿಂದ್ ಫೌಜ್ I N A ಅನ್ನು ಸ್ಥಾಪಿಸ್ತಾರೆ. ದೆಹಲಿ ಚಲೋ ಎಂಬ ಘೋಷಣೆಯೊಂದಿಗೆ ಭಾರತೀಯ ಸೈನಿಕರಿಗೆ ಆತ್ಮವಿಶ್ವಾಸವನ್ನು ತುಂಬುತ್ತಾರೆ. ಸೈನಿಕರ ಶಿಸ್ತು, ಮಹಿಳೆಯರ ಪಾತ್ರಕ್ಕೆ ನೀಡಿದ ಮಹತ್ವ ಹಾಗೂ ಸಮಾನತೆಯ ಚಿಂತನೆ ಇವೆಲ್ಲವೂ ನೇತಾಜಿಯವರ ಮುಂದಾಳತ್ವದ ವಿಶೇಷತೆಗಳು ಅಂತ ಹೇಳ್ಬೋದು. ನೇತಾಜಿಯವರು ಮಹಿಳಾ ಶಕ್ತಿಯ ಮೇಲೂ ಅಪಾರವಾಗಿರ್ತಕ್ಕಂಥ ನಂಬಿಕೆಯನ್ನು ಹೊಂದಿದಂಥವರು. ರಾಣಿ ಝಾನ್ಸಿ ಅನ್ನುವಂತಹ ಒಂದು ಪಡೆಯನ್ನು ಕಟ್ತಾರೆ. ಅದರ ಮೂಲಕ ಮಹಿಳೆಯರನ್ನು ಯುದ್ಧಭೂಮಿಗೆ ಕರೆತಂದು ಮಹಿಳೆಯರು ರಾಷ್ಟ್ರ ರಕ್ಷಣೆಯಲ್ಲಿ ಮುಂಚೂಣಿಯಲ್ಲಿರಬೇಕು ಎಂಬ ಸಂದೇಶವನ್ನು ನೀಡಿದಂಥವರು. ಇದು ಆ ಕಾಲಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಕಾರಿ ಚಿಂತನೆ, ಬದಲಾವಣೆ ಅಂತ ಹೇಳ್ಬೋದು. ನೇತಾಜಿಯವರು ರಾಜಕೀಯ ಚಿಂತನೆಗಳು ಸ್ವತಂತ್ರ ಭಾರತದ ನಿರ್ಮಾಣದತ್ತ ನೆಟ್ಟಗಾಗಿದ್ದವು ಅಂತ ಹೇಳ್ಬೋದು. ಇವರು ಧರ್ಮ, ಜಾತಿ, ಭಾಷೆ ಎಲ್ಲ ಭೇದ ಭಾವಗಳನ್ನು ಮೀರಿದ ರಾಷ್ಟ್ರ ಭಾವನೆ ಅವರಲ್ಲಿ ಸ್ಪಷ್ಟವಾಗಿತ್ತು. ಅವರಿಗೆ ಭಾರತ ಒಂದು ಭೌಗೋಳಿಕ ಪ್ರದೇಶವಲ್ಲ, ಅದು ಸಂಸ್ಕೃತಿ, ತ್ಯಾಗ ಮತ್ತು ಏಕತೆಯ ಸಂಕೇತ ಅನ್ನುವಂಥದ್ದಾಗಿತ್ತು. ನೇತಾಜಿಯವರ ಜೀವನ ನಮಗೆ ಕಲಿಸುವುದಿಷ್ಟೇ ಸ್ನೇಹಿತರೆ, ಭಯವನ್ನು ಜಯಿಸಿದರೆ ಮಾತ್ರ ಗೆಲುವು ಸಾಧ್ಯ ಎನ್ನುವಂಥದ್ದು. ದೇಶಕ್ಕಾಗಿ ತ್ಯಾಗ ಮಾಡುವ ಮನಸ್ಸನ್ನು ಬೆಳೆಸ್ಕೊಳ್ಬೇಕು. ಶಿಸ್ತು ಮತ್ತು ಪರಿಶ್ರಮವೇ ಯಶಸ್ಸಿನ ದಾರಿ ಅನ್ನುವಂಥದ್ದು. ಯುವಕರು ರಾಷ್ಟ್ರ ನಿರ್ಮಾಣದಲ್ಲಿ ಸಕ್ರಿಯರಾಗಬೇಕು ಅನ್ನುವಂಥದ್ದು ಅವರ ಜೀವನದಿಂದ ನಾವು ಕಲಿಯಬೇಕಾಗಿರ್ತಕ್ಕಂಥ ಪಾಠಗಳು. ಇಂದಿನ ಯುವ ಜನತೆಗೆ ನೇತಾಜಿಯವರ ಸಂದೇಶ ಅತ್ಯಂತ ಪ್ರಾಸಂಗಿಕ. ನಾವು ಪುಸ್ತಕಗಳಲ್ಲಿ ಮಾತ್ರವಲ್ಲ, ನಮ್ಮ ಬದುಕಿನಲ್ಲಿಯೂ ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಬೇಕು. ಸಮಯ ಪಾಲನೆ, ಪ್ರಾಮಾಣಿಕತೆ, ಶ್ರಮ ಮತ್ತು ದೇಶದ ಮೇಲಿನ ನಿಷ್ಠೆ ಇವೆಲ್ಲವೂ ನೇತಾಜಿಯವರಿಂದ ಕಲಿಯಬೇಕಾದಂತಹ ಮೌಲ್ಯಗಳು.
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಮರಣದ ಕುರಿತು ಹಲವಾರು ಪ್ರಶ್ನೆಗಳಿದ್ದರೂ ಅವರ ಒಂದು ಆದರ್ಶಗಳು ಇಂದಿಗೂ ಮತ್ತು ಎಂದೆಂದಿಗೂ ಅಜರಾಮರ ಅಂತ ಹೇಳ್ಬೋದು. ಅವರು ನಮ್ಮ ಹೃದಯಗಳಲ್ಲಿ ಜೀವಂತವಾಗಿದ್ದಾರೆ ಇವತ್ತಿಗೂ ಕೂಡ. ಪ್ರತಿಯೊಬ್ಬ ಭಾರತೀಯನಲ್ಲೂ ಒಂದು ನೇತಾಜಿ ಬದುಕಬೇಕು, ಅದು ನಮ್ಮ ಕರ್ತವ್ಯವಾಗಿರಬೇಕು. ಈ ಒಂದು ಜಯಂತಿಯಂದು ನಾವು ಒಂದು ಪ್ರತಿಜ್ಞೆಯನ್ನು ಮಾಡೋಣ ಸ್ನೇಹಿತರೆ. ನಾವು ಉತ್ತಮ ನಾಗರಿಕರಾಗಿರುತ್ತೇವೆ, ದೇಶದ ಪ್ರಗತಿಗೆ ಕೈಜೋಡಿಸುತ್ತೇವೆ ಮತ್ತು ನೇತಾಜಿಯವರ ಕನಸಿನ ಶ್ರೇಷ್ಠ ಭಾರತವನ್ನು ಕಟ್ಟುತ್ತೇವೆ ಅಂತ ಹೇಳ್ತಾ ಕೊನೆಯಲ್ಲಿ ಆ ಮಹಾನ್ ನಾಯಕನಿಗೆ ನನ್ನ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಜೈ ಹಿಂದ್, ಜೈ ಭಾರತ ಮಾತೆ. ಸ್ನೇಹಿತರೆ, ಇಲ್ಲಿವರೆಗೆ ನಾನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಕುರಿತು ಮಾತನಾಡಿರ್ತಕ್ಕಂಥ ವಿಷಯ ತಮಗೆ ಇಷ್ಟವಾಗಿದ್ದರೆ ಸೊ ನನ್ನ ಒಂದು ಸ್ಮಾಲ್ ಚೇಂಜ್ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಹೆಚ್ಚು ಹೆಚ್ಚಾಗಿ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಅದರ ಜೊತೆಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ಟಾಪಿಕ್ನೊಂದಿಗೆ ತಮ್ಮೊಟ್ಟಿಗೆ ಸೊ ಬರ್ತೇನೆ. ನಮಸ್ಕಾರಗಳು.